Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಳ್ಳಿ ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಶನಿವಾರ ಬೆಳಗ್ಗೆ ಈಗ ಊರಿಗೆ ಹೋಗ್ಲಕ್ಕ ತಯಾರಾಗತ್ತೀವಿ ರೀ. ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳತ್ತೀವಿ. ಯಾಕಂದ್ರೆ ಮನ್ಯಾಗ ಯಾರೂ ಇರಂಗಿಲ್ಲ ರೀ. ಎಲ್ಲ ಕ್ಲೀನ್ ಮಾಡಿ ಕೂಡ ಹೋಗ್ಬೇಕು. ಒಂದಿಷ್ಟು ಡಬ್ಬಕ್ಕೆ ಹಾದ್ಯಾಗ ಊಟಕ್ಕೆ ಅಂತೇಳಿ ಒಂದಿಷ್ಟು ಚಪಾತಿ, ಒಂದಿಷ್ಟು ಸುಕ್ಕ ಬಾಜಿ, ಸುಕ್ಕ ಸೇವ್ ಬಾಜಿನ ಮಾಡಿದ್ದೀನಿ ರೀ. ಈಗ ಎಲ್ಲ ಬಾಂಡ್ಯದೆಲ್ಲ ತೊಳ್ಕೊಂಡು ರೆಡಿಯಾಗಿ ನಾ ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೋಬೇಕು ರೀ. ಟೈಮ್ ನೋಡ್ರಿ ಈಗ 9:30 ಆಗ್ಯದ. ಇನ್ನೊಂದು ತಾಸನ್ನೇ ಬಿಡೋ ಪ್ಲ್ಯಾನ್ ಅದ ರೀ. ಏನಾಗುತ್ತೋ ಗೊತ್ತಿಲ್ಲ. 10:30 11 ಗಂಟೆಗೆ ಒಳಗಡೆ ಬಿಡ್ಬೇಕಂತ ಪ್ಲ್ಯಾನ್ ಅದ ರೀ. ನೋಡ್ಬೇಕ್ರಿ ಫ್ರೆಂಡ್ಸ, ಪೂರ್ಣ ವಿಡಿಯೋ ನೋಡ್ರಿ. ನಮ್ಮ ಊರಿಗೆ ಎಂಡ್ ಆಗೋ ತನಕ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಮ್ಮ ಊರಿಗೆ ಹೋಗೋ ತಲುಪೋ ತನಕ ನೋಡೋಬ್ರಿ, ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಬನ್ನಿ, ಈಗ ಊಟಕ್ಕೆ ಏನೇನು ಮಾಡಿದಂತ ನಿಮ್ಮ ಜೊತೆ ಈಗ ಶೇರ್ ಮಾಡ್ಕೋತೀನಿ ರೀ. ಹಾದಿ ಡಬ್ಬ ಅಂದ್ರೆ ಈಗೇನು ಊಟದು ಅಲ್ಲಂದ್ರೆ, ಯಾಕಂದ್ರೆ ಸ್ವಲ್ಪ ಹಾಲು ಬಿಸ್ಕೆಟ್ ಅದು ತಿಂದಾರ್ರಿ. ಈಗ ಊಟ ಹೋಗಂಗಿಲ್ಲ. ಆಮೇಲೆ ಮಧ್ಯಾಹ್ನ ಹೋಗಿ ಅಲ್ಲೇ ಹಾದ್ಯಾಗ ಊಟ ಮಾಡಮ್ ಅಂತ ಹೇಳ್ಯಾರಿ. ಅದ್ರ ಸಂಬಂಧ ಡಬ್ಬ ತೊಗೊಂಡಿವ್ರಿ, ಆ ಕಡೆ ಮಾಡ್ಕೊಂಡಿವ್ರಿ. ಇನ್ನೂ ಪ್ಯಾಕ್ ಮಾಡ್ಕೋಬೇಕು ಡಬ್ಬ ಕೂಡ. ಈಗ ನಾನು ಸುಕ್ಕ ಸೇವ್ ಬಾಜಿನ ಮಾಡ್ತಾಯಿದ್ದೀನಿ. ಸುಕ್ಕ ಸೇವ್ ಬಾಜಿಗೆ ತೊಗೊಂಡಿರೋ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಇದ್ದೀನಿ ನಿಮ್ಗೆ. ಒಂದಿಷ್ಟು ಸೇವನ ತೊಗೊಂಡಿದ್ದೀನಿ ರೀ. ಒಂದು ದಪ್ಪ ಸೈಜ್ ಇರೋ ಸೇವನ ತೊಗೊಂಡಿದ್ದೀನಿ. ಹಾಗೆ ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡೆ, ಟೊಮೆಟೊ, ಕರಿಬೇವು ಹಾಗೂ ಕೊತ್ತಂಬರಿ, ಗರಂ ಮಸಾಲ, ಚಿಲ್ಲಿ ಪೌಡ್ರು, ಹಾಗೆ ಜೀರಾ ಪೌಡ್ರನ್ನ ತೊಗೊಂಡಿದ್ದೀನಿ ರೀ. ಕಡಾಯಿ ಕೂಡ ಬಿಸಿಯಾಗಿದೆ. ಈಗ ಒಂದು 5ರಿಂದ 6 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಯಾಕಂದ್ರೆ ಸುಕ್ಕ ಸೇವ್ನ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಅದ್ರ ಸಲುವಾಗಿ ನಾನು 5ರಿಂದ 6 ಟೇಬಲ್ ಸ್ಪೂನ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆದ ಕೂಡಲೇ ಜೀರಿಗೆ, ಸಾಸಿವೆ, ಹಾಗೆ ಒಂದಿಷ್ಟು ಕರಿಬೇವನ್ನ ಹಾಕ್ಕೊಂಡಿನಿ. ಕಟ್ ಮಾಡಿರುವ ಉಳ್ಳಾಗಡ್ಡಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಉಳ್ಳಾಗಡ್ಡಿ ಕಲರು ಸ್ವಲ್ಪ ಬ್ರೌನ್ ಆಗೋ ತನಕ ಮಾಡಿಕೊಂಡು ಕರ್ಕೊಂಡು ನೋಡಿ, ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಉಳ್ಳಾಗಡ್ಡಿ ಕಲರು ಸ್ವಲ್ಪ ಚೇಂಜ್ ಆಗಬೇಕು. ಚೇಂಜ್ ಆದ ಕೂಡಲೇ ನಾನೀಗ ಇನ್ನೂ ಒಂದು ಸ್ವಲ್ಪ ಬ್ರೌನ್ ಕಲರು ಈಗ ಚೇಂಜ್ ಆಗಿದೆ. ಈಗ ಅದಕ್ಕೆ ನಾನು ಟೊಮೊಟೊ, ಕಟ್ ಮಾಡ್ಕೊಂಡಿರೋ ಟೊಮೊಟೊನ ಸೇರಿಸ್ತಾ ಇದ್ದೀನಿ. ಟೊಮೊಟೊ ಕೂಡ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಜಾಸ್ತಿ ಫ್ರೈ ಆದ ಕೂಡಲೇ ಇನ್ನೂ ಒಂದು ಸ್ವಲ್ಪ ಟೊಮಾಟೊ ಫ್ರೈ ಆಗ್ಬೇಕ್ರಿ. ನಂತರ ನಾನು ಅದಕ್ಕೆ ಈಗ ನಾನು ಧನಿಯಾ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. 1ರಿಂದ 1.5 ಸ್ಪೂನು ಧನಿಯಾ ಪೌಡರ್. ಖಾರಕ್ಕೆ ನೋಡಿಕೊಂಡು ರೆಡ್ ಚಿಲ್ಲಿ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ನೀವು ಖಾರ ಎಷ್ಟು ಉಣ್ತೀರೋ ಅಷ್ಟು ಹಾಕೋಬೋದು. ನಾನು 1ರಿಂದ 1.5 ಸ್ಪೂನು ಖಾರನ ಹಾಕೋತಾ ಇದ್ದೀನಿ. ಹಾಗೆ 1 ಸ್ಪೂನು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಎಣ್ಣೆಯಲ್ಲಿ ಮಿಕ್ಸ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ನೋಡಿ, ಎಲ್ಲ ಮಸಾಲೆ ಎಣ್ಣೆ ಒಳಗೆ ಮಿಕ್ಸ್ ಆಗೋ ತನಕ ಸ್ವಲ್ಪ ನಾವು ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಒಂದು 4ರಿಂದ 5 ನಿಮಿಷ ಟೊಮೆಟೊ ಹಾಗೂ ಈರುಳ್ಳಿನ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ಆದ ಕೂಡಲೇ ನಾನೀಗ ಅದಕ್ಕೆ ಸೇವನ್ನ ಸೇರಿಸ್ಕೋತಾ ಇದ್ದೀನಿ. ಮೀಡಿಯಮ್ ಸೇವ್ ಕೂಡ ಯೂಸ್ ಮಾಡ್ಕೋಬೋದು, ಆದರೆ ನಾನು ಸ್ವಲ್ಪ ದಪ್ಪ ಸೈಜನ್ನೇ ಅದಾವ್ರಿ ಸೇವ್, ಅದರಲ್ಲಿಂದ ನಾನು ಬಾಜಿ ಮಾಡ್ತಾಯಿದ್ದೀನಿ, ಸುಕ್ಕ ಸೇವ್ ಬಾಜಿ. ನಾನು ಕೂಡ ಇವತ್ತು ಜರ್ನಿಗೆ ಅಂದ್ರೆ ಡಬ್ಬಾನ ತೊಗೊಂಡು ಹೋಗ್ತಾ ಇದ್ದೀನಿ. ಚಪಾತಿ ಹಾಗೂ ಸುಕ್ಕ ಸೇವ್ ಬಾಜಿನ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುವ ಕಮ್ಮಿ ಸಮಯದಲ್ಲಿ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಟೇಸ್ಟಿಯಾಗಿರುವ ಸೇವ್ ಬಾಜಿನ ಮಾಡ್ಕೋಬೋದು. ಈಗ ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ ಮಿಕ್ಸ್ ಮಾಡಿದರೆ ಸುಕ್ಕ ಸೇವ್ ಬಾಜಿ ರೆಡಿ ಆಗುತ್ತೆ ನೋಡಿರಿ. ಬೇಕಿದ್ರೆ ನೀವು ಮೇಲ್ಗಡೆ ನಿಂಬೆಹಣ್ಣು ಕೂಡ ಹಾಕೋಬೋದು, ಆದರೆ ನಾನು ಹಾಕೋತಾ ಇಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ಸುಕ್ಕ ಸೇವ್ ಬಾಜಿ ರೆಡಿಯಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಇಷ್ಟು ಚಪಾತಿ ಮಾಡ್ಕೊಂಡಿರೋ ಡಬ್ಬಕ್ಕೆ ಒಂದಿಷ್ಟು ಸುಕ್ಕ ಸೇವ್ ಬಾಜಿನ ಮಾಡೀವ್ರಿ. ಹೆಂಗಾಗ್ಯದ್ರಿ ಬಾಜಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇದನ್ನು ಈಗ ಡಬ್ಬ ಹಾಕೋಬೇಕ್ರಿ. ನೋಡ್ರಿ, ಇನ್ನು ಇಷ್ಟು ಎಲ್ಲ ಬಾಂಡೆ ಗಿಂಡೆ ಎಲ್ಲ ಅಷ್ಟೇ ಇಟ್ಟಿವ್ರಿ. ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ಬೇಕಲ್ರಿ. ಮನ್ಯಾಗ ಯಾರೇ ಇರ್ತಿದ್ರಂದ್ರೆ ಬಿಟ್ಟು ಹೋದ್ರೆ ನಡೀತೈತ್ರಿ. ಎಲ್ಲರೂ ಹೋಗ್ತಾ ಇದೀವಿ, ಅದಕ್ಕೆ ಒಂದಿಷ್ಟು ಕ್ಲೀನ್ ಮಾಡ್ಕೊಂಡು ಹೋಗಿ ಬನ್ನಿ. ಈಗ ಪುಣೆ ಟು ಕರ್ನಾಟಕ ರೀ. ನಮ್ಮೂರಿಗೆ ಹೋಗೋತನ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡ್ತೀನಿ ಫ್ರೆಂಡ್ಸ. ನೋಡಮ್ರಿ, ಈಗೆಲ್ಲ ಬಾಗ್ಲಗಳು ಕಿಟಕಿಗಳು ಕ್ಲೋಸ್ ಮಾಡ್ಲಾತ್ತೀವಿ ಅಂದ್ರೆ ಯಾರೂ ಇರಂಗಿಲ್ಲಲ್ರಿ, ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕು. ಬರ್ರಿ ನಮ್ಮೂರಿಗೆ ಹೋಗಮ್ಮ. ಪುಣೆ ಟು ಕರ್ನಾಟಕ ನಮ್ಮೂರ.
Como que para preparar todo, ¿verdad? Y poder suplir a también
10:30 ಬಿಡ್ಬೇಕಾಗಿದ್ದು 11:30 ಆಯ್ತು. 10:30ಗೆ ಬಿಟ್ಟರು 11:30 ಆಯ್ತು ನೋಡಿ ಟೈಮ್.
11:30.
ಮಾಮಾಗ ಚಿಕ್ಕಮ್ಮ
ಇಲ್ಲಿ ನೋಡು ಅಲ್ಲಿ.
ಮಾಮ ಯಾರಿಗೆ ಹಚ್ಚಿದ್ನಲ್ಲ ಫೋನ್, ನನಗೆ ಬಂದಿತ್ತು ಮಿಸ್ ಕಾಲ್. ಮನೆ ಸರಿ 10:30ಗೆ ಬಿಟ್ಟಿದ್ರಲ್ಲ ಕರೆಕ್ಟ್?
10:20ಕ್ಕೆ ತಳಗ ಬಿಡ್ತಾರೆ.
ಒಂದು ತಾಸು ಲೇಟ್ ಆಯ್ತು.
ರೆಡಿ ಮಾಡ್ಕೊಂಡ್ರ ಹೋಗಿ ಇದ್ದಾರ ಮನ್ಯಾಗ.
ಈ ಸಾರಿ ಎಲ್ಲ ಕ್ಲೀನ್ ಮಾಡ್ಬೇಕು. ಮನ್ಯಾಗಿದ್ದೇವೆ ಆ ಸಾರಿ. ಬರ್ರಿ ಹೋಗೋಣ. ಪುಣೆ ಟು ಕರ್ನಾಟಕ.
ಕೈ ತಗೋಬಾ ಕೈ ಇನ್ನ.
ಹಲಸಿನ ಹಣ್ಣು, ಹಲಸಿನ ಹಣ್ಣು ತಗೊಂಡೆ ನೋಡ್ರಿ 2 ಕೆಜಿ ಊರಿಗೆ ಒಯ್ಲಕ್ಕ.
ಈ ಬೀಜದ ಸಾರು ಎಷ್ಟು ಮಸ್ತ್ ಆತ ತಿನ್ನಸಿ.
ಆ
ಈ ಬೀಜದ ಸಾರ.
ಬೀಜದ್ದು ಸಾರ್ ಮಾಡ್ಬೇಕಾ? ನೀರೆಲ್ಲ ಇಲ್ಲ ದೊಡ್ಡಿಗ
ಸಾರು ಮಾಡ್ಲಕ್ಕ.
ಫೋನ್ ಕಸ್ಕೊಂಡೋಗಾರ ಒಳಗ್ ತುಂಬ.
ಫೋನ್ ಯಾರು ಕಸ್ಕೊಂಡ್ ಹೋಗ್ತಾರ? ಯಾರು ಫೋನ್ ಯಾರು? ಬರ್ರಿ, ಯಾರ್ಯಾರೆಲ್ಲ ಹಲಸಿನ ಹಣ್ಣು ತಂದಿರಿ ಕಮೆಂಟ್ ಮಾಡಿ. ಹಲಸಿನ ಹಣ್ಣು ತಂದಿ ನೋಡ್ರಿ.
ಟೈಮ್ ನೋಡ್ರಿ ಈಗ 3 ಆಗ್ಯದ. ಒಂದಿಷ್ಟು ನಾಷ್ಟಾರ ಅಥವಾ ಊಟಾರ ಡಬ್ಬ ಕೂಡ ತೊಗೊಂಬಂದಿದ್ದೇವ್ರಿ ಮನೆಯಿಂದ, ಅದರಲ್ಲೇನೆ ಊಟ ಮಾಡ್ಬೇಕಂತೇಳಿ ಈಗ ಒಂದು ಹೋಟೆಲ್ಗೆ ತರ್ಬಿಸ್ಯಾರಿ ಫ್ರೆಂಡ್ಸ್. ಅಲ್ಲೇ ಒಂದಿಷ್ಟು ವಡಪಾವನ ತೊಗೊಂಡಾರ ನನ್ನ ಮಗ. ಹಾಗೆ ನಾವು ಮನೆಯಿಂದ ತಂದಿರೋ ಚಪಾತಿ, ಸೇವ್, ಸುಕ್ಕ ಸೇವ್ ಬಾಜಿನ ಊಟ ಮಾಡ್ತಾಯಿದ್ದೀವಿ ರೀ. ಈಗ ಊಟ ಮಾಡಿ ಒಂದಿಷ್ಟು ಚಹಾ ಕುಡಿದು ಈಗ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡ್ಬೇಕ್ರಿ. ಇನ್ನೂ ನಮ್ಮೂರಿಗೆ ಹೋಗ್ಬೇಕಾದ್ರೆ ಕಮ್ಮಿ ಅಂದರು 8ರಿಂದ 9 ಗಂಟೆ, ರಾತ್ರಿ 9 ಗಂಟೆ ಆಗತ್ತೆ ಅಂದ್ಕೊಂಡಿದ್ದೀನಿ ರೀ. ಏನಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಟೈಮ್ ನೋಡ್ರಿ ಈಗ 5:30 ಆಗೈತ್ರಿ. ಈಗ ಒಂದಿಷ್ಟು ಚಹಾ ಕುಡಿಬೇಕಂತ ಮತ್ತೆ ಬಂದು ನೆಕ್ಸ್ಟ್ ಸ್ಟಾಪ್ ಮಾಡೋದು ರೀ. ಇನ್ನೂ ಯಾಕೋ ಗೊತ್ತಿಲ್ಲ ರೀ, ಟೈಮ್ ಕೂಡ ಜಾಸ್ತಿ ಆಗ್ತಾಯಿದೆ, ಆದ್ರೆ ಜರ್ನಿ ಜಲ್ದಿ ಸಾಗ್ತಾ ಇಲ್ಲ. ಹಿಂಗೆ ನೋಡಿ ಫ್ರೆಂಡ್ಸ್, ಒಂದೊಂದು ದಿನ ಹೋದ್ವಿ ಅಂದ್ರೆ ಜಾಸ್ತಿ ಜಲ್ದಿನೇ ಹೋಗ್ಬಿಡ್ತೀವಿ ಅನಿಸ್ಬಿಡುತ್ತೆ. ಇವತ್ತು ನೋಡ್ರಿ 5:30 ಆದರೂ ಇನ್ನೂ ಇಲ್ಲೇ ಇದ್ದೀವಿ. ಇನ್ನೂ ಸೊಲ್ಲಾಪುರ ಈಚೆನೇ ಇದ್ದೀವಿ ರೀ. ಅಂದರೆ ಇಂದಾಪುರ ಸ್ವಲ್ಪ ದಾಟಿ, ಇಂದಾಪುರ ದಾಟಿವಿ ಒಂದು ಸ್ವಲ್ಪ ಬಂದೀವಿ ನೋಡ್ರಿ. ಈಗ ಒಂದಿಷ್ಟು ಚಹಾ ಕುಡ್ದು ಹಾಗೆ ಮನೆಗೆ ಒಂದಿಷ್ಟು ಸ್ವೀಟ್ ಹಾಗೆ ಸೇವನ ತೊಗೊಂಡ್ರೈತೆ ಅಂತೇಳಿ ಇಲ್ಲಿ ಸ್ವೀಟ್ ಅಂಗಡಿಯಲ್ಲಿ ತೊಗೋತಾ ಇದ್ದೀವಿ ನೋಡ್ರಿ. ಸ್ವೀಟ್ ಕೂಡ ಎಲ್ಲ ರೀತಿ ಇತ್ತು. ಒಂದಿಷ್ಟು ಪೇಡ ಹಾಗೂ ಒಂದಿಷ್ಟು ಚೂಡಾನ ತೊಗೊಂಡವ್ರಿ. ಈ ಲೆಕ್ಕ ನೋಡಿದ್ರೆ ಇನ್ನೂ ಮನೆಗೆ ಹೋಗ್ಬೇಕಾದ್ರೆ ಜಾಸ್ತಿ ಟೈಮ್ ಆಗುತ್ತೆ ಅನ್ಸುತ್ತೆ. ನೋಡ್ಬೇಕ್ರಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ಶೇರ್ ಮಾಡ್ಕೋತಾ ಇರ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಚಾಗೆ ಕುಡಿದು ಮತ್ತೆ ಈಗ ರಿಟರ್ನ್ ಹೋಗ್ತಾ ಇದ್ದೀವಿ ರೀ. ಮಹಾರಾಷ್ಟ್ರ ಬೌಂಡ್ರಿ ದಾಟಿ ಕರ್ನಾಟಕ ಬೌಂಡ್ರಿಗೆ ಎಂಟ್ರಿ ಅದೇವ್ ನೋಡ್ರಿ. ಟೈಮ್ ಈಗ 5 ಗಂಟೆ ಆಗಿ 58 ನಿಮಿಷ, 6 ಗಂಟೆ ಐತ್ರಿ ಟೈಮ್. ಈಗ ಮಹಾರಾಷ್ಟ್ರ ಬೌಂಡ್ರಿ ದಾಟಿ ಕರ್ನಾಟಕ ಬೌಂಡ್ರಿಗೆ ಎಂಟ್ರಿ ಅದೇವ್. ಇನ್ನು ನಮ್ಮೂರಿಗೆ ಹೋಗ್ಲಕ್ಕ ಕಮ್ಮಿ ಅಂದ್ರು 3 ಗಂಟೆ ಬೇಕು ನೋಡ್ರಿ. 9, 9:30 ತನಕ ನಮ್ಮೂರಿಗೆ ಹೋಗ್ತೀವಿ. ಟೈಮ್ ನೋಡ್ರಿ 6 ಐತೆ ಫ್ರೆಂಡ್ಸ್. ಈಗ ನೋಡ್ರಿ ಅವತಾರ ಯಾವ ರೀತಿ ಆಗ್ಯದ ಅಂತೇಳಿ.
ಬ್ಯಾಸರ ಆಕತ್ತದ.
ಬ್ಯಾಸ್ರಲ್ಲಕತ್ತಾರ ನಮ್ಮ ದೇವರಾಜಾಗ, ಬ್ಯಾಸ್ರಲತ್ತ ಗಾಡ್ಯಾಗ. ಇಳಿದ್ ನಡ್ಕೋತ ಬಾ ಫಸ್ಟ್.
ನೀನೇ ಬಾ, ಕಾಲ್ ಸುದ್ದ ಹಲೋ ಬಾ.
ನಾನು ಕಾಲ್ ಸುದ್ದಿಲತ್ತಿ, ನೀನು ನಡ್ಕೋತ ಬಾ ಅಂತ ಹೇಳತ್ತಿ.
ಏನು?
ಇಂಡಿಗೆ ಎಂಟ್ರಿ ಅದ ನೋಡ್ರಿ ಫ್ರೆಂಡ್ಸ. ಯಾರೆಲ್ಲ ಇಂಡಿಯಿಂದ ನೋಡ್ತೀರಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆ ಇನ್ನು ಸಿರ್ಸಾಡ್ಗೆ ಹೋಗೋ ಪ್ಲ್ಯಾನ್ ಇದ್ದರೆ ಇಂಡಿಯಿಂದ ಸಿರ್ಸಾಡ್ಗೆ ಹೋಗ್ಬೇಕ್ರಿ. ಸಿರ್ಸಾಡದಲ್ಲಿ ನಮ್ಮ ನಾದಿನಿ ಅದಾಳ, ಅವಳು ಕೂಡ ಊರಿಗೆ ಬರ್ತೀನಿ ಅಂತ ಹೇಳ್ರಿ. ಅದ್ರ ಸಲುವಾಗಿ ಅವಳನ್ನ ಕೂಡ ಕರ್ಕೊಂಡು ಹೋಗ್ಬೇಕಂತೇಳಿ ಡೈರೆಕ್ಟ್ ನಮ್ಮೂರಿಗೆ ಹೋಗಂಗಿಲ್ಲ ರೀ. ಈಗ ನೆಕ್ಸ್ಟ್ ಅವ್ರ ಊರಿಗೆ ಹೋಗಿ ಮತ್ತೆ ನೆಕ್ಸ್ಟ್ ನಮ್ಮೂರಿಗೆ ಹೋಗ್ಲಿಕ್ಕಾಗುತ್ತೆ. ರಾತ್ರಿ ನಸ್ಕೆ ಆಗುತ್ತೆ ನೋಡ್ರಿ. ನಮ್ಮೂರಿಗೆ ಹೋಗೋ ತನಕ ವಿಡಿಯೋ ಮಾಡ್ಬೇಕು ಅಂದ್ಕೊಂಡೆ ವಿಡಿಯೋನ ಸ್ಟಾರ್ಟ್ ಮಾಡಿದೆ, ಆದ್ರೆ ಆಗಂಗೆ ಕಾಣಿಸ್ತಾ ಇಲ್ಲ ರೀ. ಈಗ ಸಿರ್ಸಾಡ್ಗೆ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ. ಇಂಡಿ ಒಳಗೆ 18 ವರ್ಷ ಆಯ್ತು ರೀ ಫ್ರೆಂಡ್ಸ. ಇಂಡಿ ಒಳಗೆ ತಿರುಗಾಡಿ ಏನು ಶಾಪಿಂಗ್ ಮಾಡಿದ್ದಿಲ್ಲ ರೀ. ಇವತ್ತು ನೋಡ್ರಿ ನನ್ನ ನಾದಿನಿದು ಡೆಲಿವರಿ ಆಗ್ಯದ. ಅವಳು ಹೇಳಿದ್ದಳು ನನ್ನ ಮಕ್ಕಳಿಗೆ ಮನ್ಸರ್ದಾನೆ ತೊಗೊಂಡು ಬಾ ಅಂತೇಳಿ. ಅದ್ರ ಸಲುವಾಗಿ ಒಂದಿಷ್ಟು ಮನ್ಸರ್ದಾನೆ ಅದನ್ನು ನೋಡ್ಬೇಕಂತೇಳಿ ಶಾಪಿಂಗ್ ಮಾಡ್ತಾಯಿದ್ದೀವಿ ರೀ ಫ್ರೆಂಡ್ಸ. ನೋಡ್ಬೇಕ್ರಿ ಏನೇನಾಗುತ್ತೆ ಅಂತೇಳಿ. ಹುಡುಗರು ಇನ್ನೂ ಸಣ್ಣ ಅದಾರಿ, ಅದ್ರ ಸಲುವಾಗಿ ನೋಡ್ತಾ ಇದ್ದೀವಿ. ಎಷ್ಟೈತಿ? 7:16 ನಿಮಿಷ ಐತನ್ ಟೈಮ್.
ಗೊತ್ತಲ್ಲ ನಾದಿಲ್ಲ.
ನಾದ್ ಬತ್ತು ಮುಂದೆ ಸಿರ್ಸಾಡ್ಕ್ ಹೋಗಿ ನಮ್ಮೂರಿಗೆ ಹೋಗ್ಬೇಕಾದ್ರೆ 10 ಟೈಮ್.
Hi friend.
ಮತ್ತು ನಗು ನಗಬೇಡ.
ನೀನೇ ಅಣ್ಣ.
ಹಾಯ್ ಫ್ರೆಂಡ್ಸ್, ನಮ್ಮ ಪಾಟೀಲ್ ಬಂದ ನೋಡ್ರಿ. ನಮ್ಮ ಪಾಟೀಲ್ ಊರಿಗೆ ಬಂದೀವಿ ಈಗ. ಮತ್ತೆ ಎಲ್ಲಿಗೆ ಹೊಂಟೀವಿ ಈಗ ನಾವು ಎಲ್ಲರೂ ಕೂಡಿ?
ಬಂಡಲ್ ಕೊಂಟಿ.
ಬಂದಾಳಕ್ ಹೊಂಟೀವಿ. ಮತ್ತು ಬಂದಾಳದಾಗ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀವಿ ರೀ ಅಂತ ಹೇಳು.
ಸಿಗ್ತಾವು.
ಸಿಗ್ತೇವು ಬಂದಾಳದಾಗ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀವಿ ರೀ ಫ್ರೆಂಡ್ಸ. ಇದೇ ರೀತಿ ನೋಡ್ರಿ, ನಮ್ಮ ಮಾಮಿಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ಬೇಕು.
ಕುಂಟಟ್ನು ಇಲ್ಲಿ ಬಂದವ್ರಿ ಫ್ರೆಂಡ್.
ಕುಂಟೈತೆ ಅಂತ ನೋಡ್ರಿ ಫ್ರೆಂಡ್ಸ್ ಅವನು.
ಕುಂಟಟ್ಟಿ ಜೊತೆ ಹೋಟವ್ರಿ ಫ್ರೆಂಡ್.
ಕುಂಟತ್ತಿ ಜೊತೆ ಹಾಂ
ಹೋಟವ್ರಿ ಫ್ರೆಂಡ್ ಬಂಡಲ್ಕ.
ಬಂದಳಕ್ಕೆ ಹೋತೇವ್ರಿ ಫ್ರೆಂಡ್. ಹಾಂ, ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀವ್ರಿ ಫ್ರೆಂಡ್ ಅಂತ. ಇಲ್ಲ, ಇವತ್ತಿನ ವ್ಲಾಗ ಸಿರ್ಸ್ಯಾಡ್ದಾಗ ಎಂಡ್ ಮಾಡ್ತೀವ್ರಿ ಫ್ರೆಂಡ್ಸ್. ಹಾಂ ಹೇಳು, ಇವತ್ತಿನ ವ್ಲಾಗ ಸಿರ್ಸ್ಯಾಡ್ದಾಗ ಎಂಡ್ ಮಾಡ್ತೀವ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀವ್ರಿ ಫ್ರೆಂಡ್ಸ್.
ಮಣಿ ಒಂದು ಡ್ಯಾನ್ಸ್ ಮಾಡ ಮಣಿ.
ಡ್ಯಾನ್ಸ್ ಮಾಡ ಮಣಿ. ಕತ್ಲ ಕಾಣಿಸ್ಲಾತೀವ್ರಿ ನೋಡಿ ಫ್ರೆಂಡ್ಸ್, ನಮ್ಮ ಮನೆಗೆ ಬಂದೀವ್ರಿ, ನಮ್ಮ ಹೊಲಕ್ಕ.
ನೋಡಿ ಫ್ರೆಂಡ್ಸ್, ಮನಿ ಬಂದೀವಿ.
ಬರ್ರಿ ಬರ್ರಿ ಬೋಲ್ ಹಂಗೆ ಮುಂದಕ್ಕೆ ಸ್ವಲ್ಪ ದಾರಿ ಸಾಗ್ಲಿ. ಕತ್ಲಾಗ ಮನಿಗ್ ಬಂದ್ರೆ ಮನಿ ತೋರ್ಸ್ರಿ.
ಕತ್ಲಾಗ ಲೈಟ್ ಹೋಗ್ಯಾವ್ರಿ.
ನಮ್ಮ ಅಣ್ಣ ಹೆಂಗ್ ಸಪೋರ್ಟ್ ಅದ ಹಿಂದ್ ಕ್ಯಾಮ್ರಾ.